ಐವರು ದರೋಡೆಕೋರರು ಐದು ನಿಮಿಷ ಮಹಾ ದರೋಡೆ. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ Mysuru ಇನ ಜ್ಯುವೆಲರಿ ಲೂಟಿ. Hunsur ಇನ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ ಶಾಪ್ನಲ್ಲಿ ಒಂದು ದರೋಡೆಯನ್ನ ಮಾಡಲಾಗಿದೆ, ಅದು ಕೂಡ ಸಿನಿಮೀಯ ರೀತಿಯಲ್ಲಿ. ಐವರು ದರೋಡೆಕೋರರು ಐದೇ ಐದು ನಿಮಿಷ. ಈ ಸಿಸಿಟಿವಿಯ ದೃಶ್ಯಗಳಾಗಿರ್ಬೋದು ಅಥವಾ ಅದನ್ನ ನೋಡಿದವರು ಹೇಳ್ತಾ ಇರೋದು ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಇತ್ತೀಚಿನ ದರೋಡೆಗಳು ನಡೀತಾ ಇರೋದೇ ಹೀಗೆ, ಸಿನಿಮೆಯ ರೀತಿಯಲ್ಲಿ ಐದೇ ನಿಮಿಷದಲ್ಲಿ ಐದು ಕೆಜಿ ಬಂಗಾರ ಎತ್ಕೊಂಡು ಓಡೋಗೋದು. ಜ್ಯುವೆಲರಿ ದರೋಡೆಯ ಎಕ್ಸ್ಕ್ಲೂಸಿವ್ ದೃಶ್ಯ ನಿಮ್ಮ ಟಿವಿ ಫೈವ್ಗೆ ಲಭ್ಯ ಆಗಿದೆ. ಇದು ಯಾವುದೋ ರಾತ್ರಿ ಎಲ್ಲ ಮಲಗದ ಮೇಲೆ ಸಂಜೆ ಬೆಳಗಿನ ಜಾವ ಆದ ಘಟನೆ ಖಂಡಿತ ಅಲ್ಲ. ಈ ಘಟನೆ ನಡೆದಿದ್ದು ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ನಾಲ್ಕು ನಿಮಿಷಕ್ಕೆ. ಅಂದ್ರೆ ಮಠ ಮಠ ಮಧ್ಯಾಹ್ನನೇ ಈ ಒಂದು ಘಟನೆ ನಡೆದಿರೋದು. ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ನಾಲ್ಕು ನಿಮಿಷಕ್ಕೆ ಜ್ಯುವೆಲರಿಗೆ ಎಂಟ್ರಿ ಕೊಡ್ತಾರೆ ಜ್ಯುವೆಲರಿ ಶಾಪಿಗೆ. ಎರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಚಿನ್ನಾಭರಣ ಸಮೇತ ಎಸ್ಕೇಪ್ ಆಗಿ ಹೋಗ್ತಾರೆ. ಅಂದ್ರೆ ಯೋಚನೆ ಮಾಡಿ ಎಷ್ಟು ಹರಿಹರಿಯಾಗಿ ಎಷ್ಟು ಫಾಸ್ಟ್ ಆಗಿ ಈ ಒಂದು ಕದ್ದು ಎಸ್ಕೇಪ್ ಆಗಿದ್ದಾರೆ ಅಂತ. ಬೈಕ್ನಲ್ಲಿ ಐದು ಜನ ದರೋಡೆಕೋರರು ಬಂದು ಲೂಟಿ ಮಾಡಿದ್ರು. ಗನ್ ಹಿಡಿದು ಜ್ಯುವೆಲರಿಗೆ ಜ್ಯುವೆಲರಿ ಶಾಪಿಗೆ ಎಂಟ್ರಿ ಕೊಟ್ಟಿದ್ರು ದರೋಡೆಕೋರರು. ಜ್ಯುವೆಲರಿ ಶಾಪ್ ಮ್ಯಾನೇಜರ್ ಅಸ್ಗರ್ ಮೇಲೆ ಗುಂಡಿನ ದಾಳಿ ಗುಂಡಿನ ದಾಳಿ ನಡೆಸಿ ಲೂಟಿ ಮಾಡಿರುವಂತದ್ದು ದರೋಡೆಕೋರರು. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ದರೋಡೆಕೋರರು ಯಾವ ರೀತಿಯಾಗಿ ಒಳಗಡೆ ಎಷ್ಟು ಹೊತ್ತು ನಿಂತಿದ್ರು, ಏನೇನ್ ಮಾಡಿದ್ರು, ಅಲ್ಲಿದ್ದವ್ರು ಹೆಂಗ್ ಗಾಬರಿ ಆದ್ರು, ಇದನ್ನ ಗಮನಿಸ್ತಾ ಇರ್ಬೋದು. ಎಲ್ಲ ತಬ್ಬಿಬ್ಬಾಗ್ಬಿಟ್ರು, ಎಲ್ಲ ಎಲ್ಲೆಲ್ಲಿ ನಿಂತಿದ್ರು ಅಲ್ಲಲ್ಲೇ ಕುತ್ಕೊಂಡ್ಬಿಟ್ರು. ಈ ಸಂದರ್ಭದಲ್ಲಿ ಏನಾಗುತ್ತೆ, ಜೀವ ಉಳಿದ್ರೆ ಸಾಕು ಅಂತ ಅನ್ಸುತ್ತೆ. ಇಲ್ಲಾಗಿದ್ದು ಅದೇ. ಬ್ಯಾಗ್ ತಂದಿದ್ರು, ಏನೇನ್ ಬೇಕೋ ಎಲ್ಲ ತುಂಬ್ಕೊಂಡ್ರು, ಕೈಯಲ್ಲಿ ಗನ್ ಇಟ್ಕೊಂಡಿದ್ರು, ಹೆದ್ರಿಸಿದ್ರು ಬೆದ್ರಿಸಿದ್ರು. ಐದೇ ಐದ್ ನಿಮಿಷ ಎಲ್ಲ ತುಂಬಿಕೊಂಡು ಎಸ್ಕೇಪ್ ಆದ್ರು. ಬಂದಿದ್ದ ಐದ್ ಜನ, ಐದ್ ಜನದಲ್ಲಿ ಇಬ್ರು ಹತ್ರ ಎರಡೆರಡು ಗನ್ ಇತ್ತಂತೆ, ಇನ್ನುಳಿದ ಮೂರ್ ಜನರ ಕೈಲಿ ಒಂದೊಂದು ಗನ್ ಇತ್ತಂತೆ. ಎಲ್ರಿಗೂ ಹೆದರಿಕೆ ಆಗಿದೆ. ಮಠ ಮಠ ಮಧ್ಯಾಹ್ನನೇ ಈ ತರದೊಂದು ದರೋಡೆಗೆ ಇಳಿತಾರೆ ಅಂತ ಅಂದ್ರೆ ಆಶ್ಚರ್ಯ ಆಗತ್ತೆ. ಬ್ಯಾಂಕ್ ದರೋಡೆ ಮತ್ತು ಈ ಜ್ಯುವೆಲರಿ ಶಾಪ್ನ ದರೋಡೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ನಮ್ಮ ರಾಜ್ಯವೇ ಟಾರ್ಗೆಟು ಆಗ್ತಾ ಇದೆ. ಎಸ್ಕೇಪ್ ಆಗ್ಲಿಕ್ಕೆ ಈಸಿ ಅಂತವೋ ಅಥವಾ ಅದೇನ್ ಆಲೋಚನೆಯೋ ಗೊತ್ತಿಲ್ಲ. ನೋಡಿ ಎಷ್ಟು ಸ್ಪೀಡಾಗಿ ಎಲ್ಲಾನು ತುಂಬಿಕೊಳ್ತಾ ಇದ್ದಾರೆ ಅಂತ. ಪಕ್ಕ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಐದು ಜನ. ಹೀಗೆ ಎಂಟ್ರಿ ಆಗ್ಬೇಕು, ಹೀಗೆ ಕದಿಬೇಕು, ಹೀಗೆ ಎಸ್ಕೇಪ್ ಆಗ್ಬೇಕು ಅಂತ. Hunsur ಇನಲ್ಲಿ ಹಾಡಹಗಲೇ ಚಿನ್ನ ವಜ್ರಾಭರಣ ದರೋಡೆ ಆಗಿರುವಂತದ್ದು. ಸುಮಾರು ನಾಲ್ಕರಿಂದ ಐದು ಕೋಟಿ ಮೌಲ್ಯದ ಚಿನ್ನ ವಜ್ರಾಭರಣ ದರೋಡೆ ಆಗಿದೆ. ಓರ್ವ ದರೋಡೆಕೋರ ಸ್ಥಳದಲ್ಲೇ ಹೆಲ್ಮೆಟ್ ಬಿಟ್ಟು ಪರಾರಿ ಆಗ್ಬಿಟ್ಟಿದ್ದಾನೆ. ಪ್ರಾಣಾಪಾಯದಿಂದ ಪಾರಾದ ಚಿನ್ನದ ಅಂಗಡಿ ಮ್ಯಾನೇಜರ್. ಪ್ರಾಣ ಉಳಿದ್ರೆ ಸಾಕು ಅಂತ ಇದ್ರು. ಯಾರು ಏನ್ ತಾನೇ ಮಾಡೋದಕ್ಕಾಗತ್ತೆ?
ಎಲ್ಲಿ ಕೂಗ್ತೀರಾ, ಯಾರಿಗೆ ಫೋನ್ ಮಾಡ್ತೀರಾ, ಏನ್ ಸೈರನ್ ಏನು ಆಗತ್ತೆ, ಏನ್ ಕತೆ? ಮಧ್ಯಾಹ್ನನೇ ಹಿಂಗೆ ಏಕ್ದಮ್ ಆಗಿ ಕೈಯಲ್ಲಿ ಗನ್ ಹಿಡ್ಕೊಂಡು ಎಲ್ಲ ಪಟಾಪಟ ಅಂತ ಐದು ಜನ ಒಳಗಡೆ ನುಗ್ಗಿ ಕೂರಿ, ಇಲ್ಲ ಅಂದ್ರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಗುಂಡಾರಿಸ್ತೀವಿ ಅಂತ ಅಂದಾಗ ಏನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಇತ್ತೀಚೆಗೆ ಗೋಲ್ಡ್ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ದುಡ್ದು ತಿನ್ನೋರ್ ಸಂಖ್ಯೆನೂ ಕಮ್ಮಿನೇ, ಈ ಥರದ ಅಡ್ದಾರಿ ಹಿಡಿಯೋದೇ ಜಾಸ್ತಿ. ಅದೇ ರೀತಿಯಾಗಿ ಚಿನ್ನದ ಅಂಗಡಿಗೆ ನುಗ್ಗಿರೋದು ಅಂದ್ರೆ ಇವರು ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋದಂತೂ ಗೊತ್ತಾಗತ್ತೆ. ಎಷ್ಟೊತ್ತಿಗೆ ಜನ ಇರ್ತಾರೆ, ಎಷ್ಟೊತ್ತಿಗೆ ಜನ ಇರಲ್ಲ, ಯಾವಾಗ ನುಗ್ಬೇಕು, ಹೇಗ್ ನುಗ್ಬೇಕು, ಹೇಗೆ ಎಸ್ಕೇಪ್ ಆಗ್ಬೇಕು, ಎಲ್ಲ ಒಂದು ಪ್ಲಾನ್ ವಾಚ್ ಮಾಡಿ ಇರ್ತಾರೆ. ಏಕಾಏಕಿಯಾಗಿ ಯಾವ್ದ್ಯಾವ್ದು ಅಂಗಡಿಗೆ ನುಗ್ಗಕ್ಕಾಗಲ್ಲ ಅಲ್ವಾ? ಜನ ಯಾರು ಇದ್ರೋ ಇರ್ಲಿಲ್ವೋ ಗೊತ್ತಿಲ್ಲ, ಆ ಬಗ್ಗೆ ಮಾಹಿತಿ ಸಿಗ್ಬೇಕು. ಎಲ್ಲಾದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ರು ಅಂತ ಅನ್ನಿದ್ರೆ ಅವ್ರುಗಳು ಇನ್ನೂ ಆತಂಕಕ್ಕೊಳಗಾಗ್ಬಿಡ್ತಾ ಇದ್ರು. ನಾಲ್ಕರಿಂದ ಐದು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಕತ್ಕೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಚಿನ್ನದ ಅಂಗಡಿ ಮ್ಯಾನೇಜರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಹಾಡ್ ಹಗಲೆ ಮಠ ಮಠ ಮಧ್ಯಾಹ್ನವೇ ಈ ಒಂದು ಘಟನೆ ನಡೆದಿರುವಂಥದ್ದು. ಸ್ಟೈಲಾಗಿ ಐದು ಜನ ಬರ್ತಾರೆ ಹೆಲ್ಮೆಟ್ ಎಲ್ಲ ಹಾಕೊಂಡು. ಒಬ್ಬ ಗಾಬ್ರಿಲ್ ಓಡೋಗ್ಬೇಕಾದ್ರೆ ಹೆಲ್ಮೆಟ್ ಬಿಟ್ಟು ಹೋಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ರಲ್ಲಿ ಬಂದಿದ್ರು, ಏನ್ ಕತೆ, ಯಾವ ಕಡೆ ಹೋದ್ರು, ಇದೆಲ್ಲವೂ ಇದೀಗ ತನಿಖೆ ನಡೀತಾ ಇದೆ. ಆದ್ರೆ ಸಹಜವಾಗಿ ಆತಂಕ ಈ ಚಿನ್ನದ ಅಂಗಡಿ ಓನರ್ಗಳು ಮತ್ತು ರಾಜ್ಯದ ಜನತೆಗೂ ಕೂಡ. ಅಯ್ಯೋ ಏನಪ್ಪ ಹಿಂಗ್ ದರೋಡೆ ಆಗ್ಬಿಟ್ರೆ ಏನ್ ಮಾಡೋದು, ಏನ್ ಕತೆ, ಹಾಡಾಗ್ಲೇ ನುಗ್ಗುಬಿಟ್ರೆ. ನೋಡಿ, ಮೊದ್ಲೆಲ್ಲ ಒಂದು ಪ್ಯಾಟ್ರನ್ ಇರ್ತಿತ್ತು ಕಳ್ತನಕ್ಕೆ. ರಾತ್ರಿ ದರೋಡೆ ಮಾಡಿದ್ರು, ಚಿನ್ನದ ಅಂಗಡಿ ರಾತ್ರಿನೇ ಬಾಗಿಲು ಕೊರೆದು ಒಳಗ್ ನುಗ್ಗಿದ್ರು, ಬೆಳಗಿನ ಜಾವ, ಈ ಥರದ್ದೆಲ್ಲ. ಈಗ ಹಂಗೇನಿಲ್ಲ, ಹಾಡಾಗ್ಲೆ ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಅಂದ್ರೆ ಹನ್ನೆರಡು ಗಂಟೆ, ಮಠ ಮಠ ಮಧ್ಯಾಹ್ನ ಎರಡು ಗಂಟೆ ಅಂದ್ರೆ ಎರಡು ಗಂಟೆ. ಅಂದ್ರೆ ಇವ್ರಿಗೆ ಪೊಲೀಸರ ಮೇಲೆ ಭಯ ಇಲ್ವೋ, ಅಥವಾ ನಾವು ಐದು ನಿಮಿಷದಲ್ಲಿ ಎಸ್ಕೇಪ್ ಆಗ್ಬಿಡ್ಬೇಕು ಅನ್ನುವಂಥ ಆಲೋಚನೆಯಲ್ಲೇ ಬಂದಿರ್ತಾರೋ ಏನು ಅನ್ನೋದು ಗೊತ್ತಿಲ್ಲ ನೋಡಿ. ಇತ್ತೀಚೆಗೆ ಎಲ್ಲ ದರೋಡೆಗಳಾಗ್ತಾ ಇರುವಂಥದ್ದು ಹಾಡಹಗಲೆ. Mysuru ಇನ Hunsur ಜ್ಯುವೆಲರಿ ದರೋಡೆ ಪ್ರಕರಣ, ದರೋಡೆಕೋರರ ಬಂಧನಕ್ಕೆ ಐದು ವಿಶೇಷ ತಂಡವನ್ನು ರಚನೆ ಮಾಡಿದ್ದಾರೆ. ಐವರು ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ ಐದು ತಂಡ ರಚನೆ ಆಗಿದೆ. Mysuru ಜಿಲ್ಲೆಯ ಹದಿನೆಂಟು ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರು ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದ್ದಾರೆ. ಜ್ಯುವೆಲರಿ ಮ್ಯಾನೇಜರು, ಸಿಬ್ಬಂದಿ ಕೈವಾಡದ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ. ಇದೊಂದು ಕಾಮನ್ ಅಲ್ಲ, ಓ ಇವ್ರದ್ದು ಇನ್ವಾಲ್ವ್ಮೆಂಟ್ ಏನಾದ್ರೂ ಇದೆಯಾ, ಇವ್ರಿಗೆ ಹೆಂಗ್ ಗೊತ್ತಾಯ್ತು, ಯಾರು ಇರಲ್ಲ ಅನ್ನೋದು ಹೇಗೆ ಗೊತ್ತಾಯ್ತು, ಇದೇ ಜ್ಯುವೆಲರಿ ಶಾಪ್ ಯಾಕೆ ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ. ಅಂದ್ರೆ ಯಾವುದೇ ಪ್ರಕರಣಗಳಲ್ಲಿ ಯಾರನ್ನೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಸೊ ಜ್ಯುವೆಲರಿ ಮ್ಯಾನೇಜರು, ಸಿಬ್ಬಂದಿ ಕೈವಾಡದ ಬಗ್ಗೆ ತನಿಖೆ ಆಗ್ತಾ ಇದೆ. Hunsur ಸುತ್ತಮುತ್ತ ನಾಕಾಬಂದಿಯನ್ನ ಹಾಕಿದ್ದಾರೆ ಪೊಲೀಸರು. ಎಲ್ಲಿಗೂ ಎಸ್ಕೇಪ್ ಆಗ್ಬಾರ್ದು ಅಂತ ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಚೆಕ್ ಪೋಸ್ಟ್ಗಳಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಐದು ತಂಡ, ಐದು ವಿಶೇಷ ತಂಡವನ್ನ ರಚನೆ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಇಲ್ಲಿವರೆಗೂ ಏನಾದ್ರೂ ಸುಳಿವು ಸಿಕ್ಕಿದ್ಯಾ?
ಬೇರೆ ರಾಜ್ಯದ ಕಳ್ಳರ, ದರೋಡೆಕೋರರ ಯಾವ ಕಡೆಗೆ ಹೋಗಿರಬಹುದು, ಯಾವ ವೆಹಿಕಲ್ಸ್ ಅಲ್ಲಿ ಬಂದಿದ್ರು, ಸಿ ಸಿ ಟಿ ವಿ ವಿಜುವಲ್ಸ್ಗಳು ಏನು ಹೇಳ್ತಾ ಇವೆ, ಇದೆಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ತನಿಖಾ ಸಂದರ್ಭದಲ್ಲಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಸಿಗಲಿದೆ. ಪೊಲೀಸರು ಹಲವು ಆಂಗಲ್ಗಳಲ್ಲಿ, ಅಂದ್ರೆ ಈ ಜ್ಯುವೆಲರಿ ಶಾಪ್ನ ಸಿಬ್ಬಂದಿ ಅಥವಾ ಮ್ಯಾನೇಜರು ಯಾರಾದರೂ ಏನಾದರೂ ಮಾಹಿತಿಗಳನ್ನು ಬಿಟ್ಕೊಡ್ತಾ ಇದ್ರಾ, ಏನು ಎತ್ತ, ಇದೆಲ್ಲದ್ರ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ನಿಜವಾಗ್ಲೂ ಇದೊಂದು ಆಶ್ಚರ್ಯ. ಮಠ ಮಠ ಮಧ್ಯಾಹ್ನನೇ ಈ ಥರದ ಘಟನೆಗಳು ನಡೆಯುತ್ತೆ ಅಂತ ಅಂದಾಗ ಜನ ಭಯಭೀತರಾಗ್ತಾರೆ. Mysuru ಜನ ಈಗ ತಾನೇ ಎಚ್ಚೆತ್ಕೊಳ್ತಾ ಇದ್ರು, ಸ್ವಲ್ಪ ಈಗ ಮತ್ತೊಂದು ಘಟನೆ ನಡೆದಿರುವಂಥದ್ದು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ತನಿಖೆ ಹೇಗೆ ನಡೀತಾ ಇದೆ, ದರೋಡೆಕೋರರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ಯಾ?
ರೀತಿ ಈಗಾಗಲೇ ಏನು Mysuru ಇನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ದರೋಡೆ ಪ್ರಕರಣದಿಂದಾಗಿ ಒಂದು ರೀತಿ ಇಡೀ ಜಿಲ್ಲೆಯ ಬೆಚ್ಚಿ ಬಿದ್ದಿದೆ ಅಂತಾನು ಕೂಡ ಹೇಳ್ಬಹುದು. ಯಾಕೆಂತ ಹೇಳಿದ್ರೆ ಐದು ಜನ ಮುಸುಕುದಾರಿಗಳು ಹಾಡ ಹಗಲೇ Hunsur ನಗರದಲ್ಲಿ ಸ್ಕೈ ಗೋಲ್ಡ್ಸ್ ಅಂಡ್ ಡೈಮಂಡ್ಸ್ ಅನ್ನೋ ಒಂದು ಜ್ಯುವೆಲರಿ ಶಾಪ್ ಏನಿರುತ್ತೆ, ಆ ಒಂದು ಜ್ಯುವೆಲರಿ ಶಾಪ್ಗೆ ನಿನ್ನೆ ಮಧ್ಯಾಹ್ನ ಸುಮಾರು ಎರಡು ಗಂಟೆ ಬೆಳಿಗ್ಗೆ ನುಗ್ತಾರೆ. ಅವರು ಕೈಯಲ್ಲಿ ಗನ್ ಹಿಡಿದು ಒಳಭಾಗವನ್ನು ನುಗ್ಗುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಮ್ಯಾನೇಜರ್ ಇರ್ಬೋದು, ಅಲ್ಲಿದ್ದಂತಹ ಸಿಬ್ಬಂದಿ ವರ್ಗ ಇರ್ಬೋದು, ಇವರೆಲ್ಲರನ್ನೂ ಕೂಡ ಎದುರಿಸುವ ಮುಖಾಂತರ ಕಣ್ಣು ಮುಂದೆಯೇ ಸುಮಾರು ಐದು ಕೋಟಿ ಬೆಲೆ ಬಾಳುವಂತಹ ವಜ್ರ ಮತ್ತೆ ಚಿನ್ನಾಭರಣಗಳನ್ನ ಹೊತ್ತೊಯ್ಯುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಇನ್ನು ತಕ್ಷಣವಾಗಿ ಅಲರ್ಟ್ ಆದಂತಹ ಪೊಲೀಸರು ಈಗಾಗಲೇ ಇಡೀ ಜಿಲ್ಲೆಯಾದ್ಯಂತ ನಾಕಾಬಂದಿಗಳನ್ನ ಹಾಕ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಪ್ರತಿಯೊಂದು ಚೆಕ್ ಪೋಸ್ಟ್ಗಳಿಗೂ ಕೂಡ ಮೆಸೇಜ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಈ ತರದ ಒಂದು ಅಂದ್ರೆ ಸಿಸಿಟಿವಿ ದೃಶ್ಯಗಳು ಇರ್ತವೆ, ಆ ಒಂದು ದೃಶ್ಯಗಳನ್ನ ಆಧರಿಸಿ ಈಗ ಸಾಕಷ್ಟು ಪ್ರಯತ್ನವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಆರೋಪಿಗಳ ಸೆರೆಗೆ ಈಗ ಐದು ತಂಡವನ್ನ ರಚನೆ ಮಾಡಲಾಗಿದೆ. ಅದರಲ್ಲಿ ಐದು ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಐದು ತಂಡವನ್ನು ರಚನೆ ಮಾಡಿರ್ತಕ್ಕಂಥ ಪೊಲೀಸರು ಅಕ್ಕಪಕ್ಕದ ಜಿಲ್ಲೆಯವರಿಗೂ ಕೂಡ ಮಾಹಿತಿಯನ್ನು ಕೊಡುವ ಮುಖಾಂತರ ಈ ದರೋಡೆಕೋರರನ್ನ ಸೆರೆ ಹಿಡಲಿಕ್ಕೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಐದು ಜನರ ತಂಡದಿಂದ ನಡೆದಿರ್ತಕ್ಕಂಥ ಕೃತ್ಯದಲ್ಲಿ ಈ ಎರಡು ಬೈಕ್ಗಳಲ್ಲಿ ಇಬ್ಬ ಐದು ಜನ ಬಂದಿರ್ತಾರೆ. ಒಂದು ಬೈಕ್ ನಲ್ಲಿ ಮೂರು ಜನ ಬಂದ್ರೆ ಮತ್ತೊಂದು ಬೈಕ್ ನಲ್ಲಿ ಇಬ್ಬರು ಬಂದಿರ್ತಾರೆ. ಇನ್ನ ಚಿನ್ನವನ್ನು ಹೊತ್ತೊಯ್ಯುವಂತಹ ಸಂದರ್ಭದಲ್ಲಿ ಒಬ್ಬ ಮಾತ್ರ ಹೆಲ್ಮೆಟ್ ಅನ್ನ ಅಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು. ಇನ್ನ ಸುಮಾರು ಮೂರು ಜನರ ಕೈಲಿ ಗನ್ ಇತ್ತು ಅಂತಲೂ ಕೂಡ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಷ್ಟು ಮೌಲ್ಯದ ಚಿನ್ನಾಭರಣಗಳನ್ನ ದರೋಡೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ. ಹೀಗಾಗಿ ಅಂಗಡಿ ಅಂಗಡಿಯವರು ಏನಿದ್ದಾರೆ ಅವರು ದಾಸ್ತಾನು ಮಾಡಿಕೊಂಡಿರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಆ ಮಿಸ್ಸಿಂಗ್ ಲೆಕ್ಕಾಚಾರ ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಎಷ್ಟರ ಮೌಲ್ಯದ ಚಿನ್ನಾಭರಣಗಳು ಕಳ್ಳತನವಾಗಿದೆ, ಅಂದ್ರೆ ದರೋಡೆ ಆಗಿದೆ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಜೊತೆಗೆ ಈಗಾಗಲೇ Mysuru ಜಿಲ್ಲೆಯಲ್ಲಿರುವಂತಹ ಹದಿನೆಂಟು ಚೆಕ್ ಪೋಸ್ಟ್ಗಳಿರ್ಬೋದು, ಎಲ್ಲಾ ಭಾಗಗಳಲ್ಲೂ ಕೂಡ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಏನಾ ಮುಖ್ಯವಾಗಿರ್ತಕ್ಕಂಥದ್ದು ಇಲ್ಲಿ ಯಾವ್ಯಾವ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ಲಾಗ್ತಾ ಇದೆ ಅಂತ ಹೇಳಿದ್ರೆ, ಹಿಂದೆ ಇದ್ದಂತಹ ಹಳೆ ಸಿಬ್ಬಂದಿಗಳಿರ್ಬೋದು ಅಥವಾ ಆ ಮ್ಯಾನೇಜರ್ ಇರ್ಬೋದು, ಸಿಬ್ಬಂದಿ ಕೈವಾಡ ಇದೆಯಾ, ಈ ಆಂಗಲ್ ಅಲ್ಲೂ ಕೂಡ ಅವರು ತನಿಖೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಈ ತರದ ಹಳೆ ಸಿಬ್ಬಂದಿಗಳಿದ್ದಂಥದ್ದು ಇರ್ಬೋದು, ಜೊತೆಗೆ ಆ ಒಂದು ಶಾಪ್ಗಳಲ್ಲಿ ಕೆಲಸ ಮಾಡ್ತಾ ಅಲ್ಲೇ ಕೆಲಸ ಮಾಡಿರ್ತಕ್ಕಂಥ ಪ್ರಕರಣಗಳು ಕೂಡ ಸಾಕಷ್ಟು ಇದ್ದಾವೆ. ಹೀಗಾಗಿ ಆ ಆಂಗಲ್ ಅಲ್ಲೂ ಕೂಡ Mysuru ಪೊಲೀಸರು ತನಿಖೆಯನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈಗ ಈ ಐದು ಜನ ದರೋಡೆಕೋರರಿದ್ದಾರೆ. ಅಂದ್ರೆ Hunsur ನಗರಕ್ಕೆ ನಗರಕ್ಕೆ ಸಮೀಪವಾಗಿರ್ತಕ್ಕಂಥದ್ದು ಕೇರಳ ಭಾಗ ಇರ್ಬೋದು, ಮಂಗಳೂರು ಭಾಗ ಇರ್ಬೋದು, ಮಡಿಕೇರಿ ಈ ಭಾಗಗಳಲ್ಲೂ ಸೇರಿದಂತೆ Mysuru ಭಾಗದಲ್ಲೆಲ್ಲವೂ ಕೂಡ ಪರಿಶೀಲನೆಯನ್ನು ಮಾಡ್ಲಿಕ್ಕೆ, ಅಂದ್ರೆ ತಪಾಸಣೆಯನ್ನು ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಎಲ್ಲಾ ಚೆಕ್ ಪೋಸ್ಟ್ಗಳಲ್ಲೂ ಕೂಡ ಅಲರ್ಟ್ ಆಗಿರ್ತಕ್ಕಂಥ ಪೊಲೀಸರು ಈ ಒಂದು ಐದು ಜನ ಮುಸುಕುದಾರಿಗಳನ್ನ ಸೆರೆ ಹಿಡಿಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇನ್ನ ಸಿಸಿಟಿವಿ ದೃಶ್ಯಗಳನ್ನು ನಾವು ಗಮನಿಸಬಹುದು. ಆ ಒಂದು ಸಿಸಿಟಿವಿ ದೃಶ್ಯದಲ್ಲೂ ಕೂಡ ಸುಮಾರು ಮೂವರ ಮೂವರು ಆ ದರೋಡೆಕೋರರ ಒಂದು ಫೇಸ್ ಗುರುತಾಗ್ತಾ ಇರತಕ್ಕಂಥದ್ದು. ಹೀಗಾಗಿ ಆ ಒಂದು ಮುಖಚೆಹರೆಯ ಮೂಲಕವೂ ಕೂಡ ಈಗ ಅವರು ತನಿಖೆಯನ್ನ ಆರಂಭಿಸಿದ್ದಾರೆ. ಪ್ರಮುಖವಾಗಿ ಐದು ಜನ ಆಡ ಹಗಲೇ Mysuru ಇನ ಆ Mysuru ಇನಲ್ಲಿ ದರೋಡೆ ಮಾಡಿರತಕ್ಕಂಥದ್ದು, ಅದರಲ್ಲೂ ಕೂಡ ಕೈಯಲ್ಲಿ ಗನ್ ಹಿಡಿದು ಅವರು ದರೋಡೆ ಮಾಡುವಂತ ಒಂದು ಕೆಲಸವನ್ನ ಏನ್ ಮಾಡಿದ್ದಾರೆ. ಇದರಿಂದಾಗಿ ಇಡೀ ಜಿಲ್ಲೆ ಬೆಚ್ಚಿ ಬಿದ್ದಿರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ Mysuru ಇನಲ್ಲಿ ಸಾಕಷ್ಟು ಈ ತರದ ಅಪರಾಧ ಪ್ರಕರಣಗಳು ನಡೀತಾ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಒಂದು ರೀತಿ ಜನ ಆತಂಕಕ್ಕೀಡಾಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಪೊಲೀಸರು ಕೊಟ್ಟಿರ್ತಕ್ಕಂಥ ಭರವಸೆಯ ಪ್ರಕಾರ ಈಗ ಏನು ಸಿಸಿಟಿವಿ ದೃಶ್ಯಗಳಿರಬಹುದು, ಜೊತೆಗೆ ಅವರು ಬಳಸಿರುವಂತಹ ವಾಹನಗಳ ಒಂದು ಸಂಖ್ಯೆಗಳೆಲ್ಲವೂ ಕೂಡ Hunsur ನಗರದ ಮುಖ್ಯ ರಸ್ತೆಗಳಲ್ಲಿ ಅವರು ಪಾಸಾಗುವಂತಹ ಸಂದರ್ಭದಲ್ಲಿ ಸಿಸಿಟಿವಿ ದೃಶ್ಯಗಳು ಕಂಡು ಬಂದಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅತಿ ಶೀಘ್ರದಲ್ಲೇ ಅವರನ್ನ ಸೆರೆ ಹಿಡಿತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಅವರು ಭರವಸೆಯನ್ನು ಕೂಡ ಈ ಮೂಲಕ ಕೊಟ್ಟಿರ್ತಕ್ಕಂಥದ್ದು. ನೀತಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.